ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಮಾನಸ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನು ನಿಮಗೆ ಇವತ್ತು ಒಂದು ಗ್ರ್ಯಾಂಡ್ ಲುಕ್ ಕೊಡುವಂಥ ಸ್ಯಾರಿ ಕುಚ್ಚನ್ನ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಮೊದಲನೇದಾಗಿ ನಾವು ಆರೆಳೆ ದಾರ ತೆಗೆದುಕೋಬೇಕು. ನಂತರ ನೈನ್ ನಂಬರ್ ಅಥವಾ ಟೆನ್ ನಂಬರ್ ಇರುವಂತಹ ಕ್ರೋಶ ತೆಗೆದುಕೊಂಡು ಸ್ಯಾರಿಗೆ ಫಸ್ಟು ಲಾಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಡಬಲ್ ಲಾಕ್ನ ನಾವು ಸ್ಯಾರಿಗೆ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಈ ರೀತಿ
ಈ ರೀತಿಯಾಗಿ ಡಬಲ್ not ಹಾಕಿದ ನಂತರ ಫೈವ್ ಚೈನ್ನ ನಾವು ಹಾಕೋಬೇಕು ಫ್ರೆಂಡ್ಸ್. ನೋಡ್ತಾ ಇದ್ದಿರಲ್ಲ, one two three four five five chain ಹಾಕ್ಕೊಂಡು ಫೈವ್ ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದು ಲಾಕ್ನ ಮಾಡ್ಕೋಬೇಕು ಫ್ರೆಂಡ್ಸ್. ಈ ರೀತಿಯಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಆದಮೇಲೆ ಮತ್ತೆ ಫೈವ್ ಚೈನ್ನ ಹಾಕೋಬೇಕು friends. Two three four five. ಈಗಲೂ ಫೈವ್ ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಸ್ಯಾರಿಗೆ ಒಂದು ಲಾಕ್. ಒಂದು ಲಾಕ್ ಆದ ನಂತರ ಸ್ಟಾರ್ಟಿಂಗಲ್ಲಿ ಎರಡು ಚೈನ್ ಫೈವ್ ಫೈವ್ ಚೈನ್ದು ಹಾಕ್ಕೋಬೇಕು ಫ್ರೆಂಡ್ಸ್. ನಂತರ ಬೀಡನ್ನ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ನಾನು ಈ ರೀತಿ ಇರೋ ಚಕ್ರ ಥರ ಇರುವಂತಹ ಬೀಡನ್ನ ತೆಗೆದುಕೊಂಡಿನಿ. ಇದೇ ರೀತಿ ಬೀಡ್ ಹಾಕಬೇಕು ಅಂತ ಏನಿಲ್ಲ ಫ್ರೆಂಡ್ಸ್. ನಿಮ್ಗೆ ಯಾವ್ದು ಅವೈಲೇಬಲ್ ಇರುತ್ತೋ ನಿಮ್ಮ ಬಳಿ ಅದನ್ನು ನೀವು ಹಾಕ್ಕೋಬೋದು ಫ್ರೆಂಡ್ಸ್. ಸಿಂಗಲ್ ಬೀಡನ್ನ ಆ್ಯಡ್ ಮಾಡಿ. ಸಿಂಗಲ್ ಬೀಡ್ ಆದ ಮೇಲೆ ಒಂದು ಲಾಕ್ನ ಮಾಡ್ಕೋಬೇಕು ಫ್ರೆಂಡ್ಸ್. ನಂತರ ಬೀಡು ಎಲ್ಲಿ ಬರುತ್ತೋ ಅಲ್ಲಿಗೆ ಮತ್ತೆ ಸ್ಯಾರಿಗೆ ಒಂದು ಲಾಕು ಫ್ರೆಂಡ್ಸ್. ಈ ರೀತಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದು ಲಾಕ್ ಆದಮೇಲೆ ಮತ್ತೆ ಫೈವ್ ಚೈನ್ ಫ್ರೆಂಡ್ಸ್. ಒಂದು ಲಾಕ್ ಆದಮೇಲೆ ಫೈವ್ ಚೈನ್ ಈ ರೀತಿ ಕಾಣುತ್ತೆ ಫ್ರೆಂಡ್ಸ್. ಸ್ಟಾರ್ಟಿಂಗು ಎರಡು ಜ ಫೈವ್ ಫೈವ್ ಚೈನ್ದು ಎರಡು ಚೈನು, ಒಂದು ಬೀಡು ಮತ್ತು ಲಾಕು, ನಂತರ ಮತ್ತೆ five chain one two three four five five chain friends. ಮತ್ತು ಫೈವ್ ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸ್ಯಾರಿಗೆ ಲಾಕು. ಮತ್ತು one two three four five ಮತ್ತು ಫೈವ್ ಚೈನು ಎಲ್ಲಿ ಬರುತ್ತೋ ಅಲ್ಲಿಗೆ ಸ್ಯಾರಿಗೆ ಒಂದು ಲಾಕು ಫ್ರೆಂಡ್ಸ್. ಇಲ್ಲಿ ಎರಡು ಫೈವ್ ಫೈವ್ ಚೈನ್ ಹಾಕೋದು ಬೇಡ ಫ್ರೆಂಡ್ಸ್, ಮೂರು ಹಾಕೋಬೇಕು. ಯಾಕೆಂದರೆ ಒಂದು ಸೆಂಟ್ರಲ್ ಕುಚ್ಚು ಬರಬೇಕಲ್ಲ, ಹಾಗಾಗಿ ನಾನು ಇಲ್ಲಿ ಫೈವ್ ಫೈವ್ ಚೈನ್ದು ಮೂರು ಚೈನನ್ನು ನಾನು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ ಈ ರೀತಿಯಾಗಿ. ಮತ್ತೆ ಫೈವ್ ಚೈನ್ ಹಾಕ್ಕೊಂಡು ಎಲ್ಲಿ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಈ ರೀತಿ ಲಾಕ್ ಮಾಡ್ಕೊಂಡ್ಮೇಲೆ ಮತ್ತೆ ತಿರ್ಗಾ ಒಂದು ಬೀಡು ಫ್ರೆಂಡ್ಸ್. ಸ್ಟಾರ್ಟಿಂಗ್ ಎರಡು ಚೈನು ಫೈವ್ ಫೈವ್ ಚೈನ್ದು ಒಂದು ಬೀಡು, ತಿರ್ಗಾ ಮೂರು ಚೈನು ಫೈವ್ ಫೈವ್ ಚೈನ್ದು, ತಿರ್ಗಾ ಒಂದು ಬೀಡು ಫ್ರೆಂಡ್ಸ್. ಒಂದು ಬೀಡು, ಬೀಡಿಗೆ ಒಂದು ಲಾಕು, ತಿರ್ಗಾ ಬೀಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದು ಲಾಕು ಸ್ಯಾರಿಗೆ.
ಸೇಮ್ ಇದೇ ಟ್ರಿಕ್ಕು ಫ್ರೆಂಡ್ಸ್. ಇದೇ ರೀತಿಯಾಗಿ ಸ್ಟಾರ್ಟಿಂಗಲ್ಲಿ ಮಾತ್ರ ಎರಡು ಚೈನ್ ಬಂದಿರುತ್ತೆ, ಫೈವ್ ಫೈವ್ ಚೈನ್ದು. ನಂತರ ಬೀಡ್ ಆದಮೇಲೆ ಮೂರು ಮೂರು, ಇವಾಗ ಫುಲ್ಲು ಲಾಸ್ಟ್ ತನಕನೂ ಮೂರು ಮೂರು ಹಾಕ್ಕೊಳ್ತಾ ಹೋಗಬೇಕು ಫ್ರೆಂಡ್ಸ್. ಫೈವ್ ಫೈವ್ ಚೈನ್ದು ಮೂರು ಚೈನನ್ನು ನಾವು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ತಾ ಹೋಗಬೇಕು ಫ್ರೆಂಡ್ಸ್. ಈ ರೀತಿ ಎಲ್ಲ ನೀಟಾಗಿ ಹಾಕ್ಕೊಳ್ತಾ ಹೋಗೋಣ ಫ್ರೆಂಡ್ಸ್. ಈ ರೀತಿ ಹಾಗೆಯೇ ಸ್ಯಾರಿ ಫುಲ್ ನಾವು ಫಸ್ಟ್ ಸ್ಟೆಪ್ನ ಫಿನಿಶ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಸೇಮ್ ಟ್ರಿಕ್ನೇ ನಾವು ಫುಲ್ ಸ್ಯಾರಿಗೂ ನಾವು ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಇದೇ ರೀತಿಯಾಗಿ ಸ್ಯಾರಿ ಫುಲ್ ಫಿನಿಶ್ ಮಾಡಿದ ನಂತರ ನೋಡಿ ಫ್ರೆಂಡ್ಸ್, ಈ ರೀತಿ ಕಾಣ್ತಾ ಇದೆ. ಲಾಸ್ಟಲ್ಲಿ ಒಂದು ನಾಟ್ ಹಾಕ್ಕೊಂಡು ಥ್ರೆಡ್ನ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ ಈ ರೀತಿ. ಇವಾಗ ನೆಕ್ಸ್ಟು ನಾನು ಎರಡನೇ ಸ್ಟೆಪ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಮೊದಲು ನಾವು ಸ್ಯಾರಿಗೆ ಎಲ್ಲಿ ಲಾಕ್ ಮಾಡಿದ್ವೋ ಅಲ್ಲಿಗೆ ಮತ್ತೆ ಲಾಕ್ನ ಮಾಡ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ನೆಕ್ಸ್ಟು ಫೈವ್ ಚೈನ್ ಇರೋ ಕಡೆ ಫಸ್ಟು ಫೈವ್ ಚೈನ್ಗೆ five chain, one two three four five. ತಿರ್ಗಾ ಫೈವ್ ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಫೈವ್ ಚೈನ್ ಮೊದಲೇ ಮಾಡ್ಕೊಂಡಿರೋ ನಾಟ್ಗೆ ತಿರ್ಗಾ ನಾಟ್ ಹಾಕ್ಕೋಬೇಕು ಫ್ರೆಂಡ್ಸ್. ನಂತರ ಸೂಜಿ ಮೇಲೆ ಎರಡು ದಾರ ತೆಗೆದುಕೊಂಡು ಬೀಡ್ನ ಬ್ಯಾಕ್ ಸೈಡ್ ಇರುವಂತಹ ದಾರದಲ್ಲಿ ಹೋಗಿ ದಾರ ತೆಗೆದುಕೊಂಡು ಬರಬೇಕು ಫ್ರೆಂಡ್ಸ್.
ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಸೂಜಿ ಮೇಲೆ ಎರಡು ದಾರ ತೆಗೆದುಕೊಂಡು ಬ್ಯಾಕ್ ಸೈಡ್ ಹೋಗಿ ಎರಡರಲ್ಲೊಂದು ಎರಡರಲ್ಲೊಂದು ತಿರ್ಗಾ ಎರಡರಲ್ಲಿ ಒಂದು ಮಾಡ್ಕೋಬೇಕು ಫ್ರೆಂಡ್ಸ್. ಸೇಮ್ ಸೂಜಿ ಮೇಲೆ ಎರಡು ದಾರ, ಬೀಡನ್ನ ಬ್ಯಾಕ್ ಸೈಡ್ ಇರುವಂಥ ದಾರದಲ್ಲಿ ದಾರ ತೆಗೆದುಕೊಂಡು ಎರಡರಲ್ಲೊಂದು ಎರಡರಲ್ಲೊಂದು
ತಿರ್ಗಾ ಎರಡರಲ್ಲೊಂದು ಮಾಡಿಕೊಂಡು ನಂತರ ಮತ್ತೆ ಸೂಜಿ ಮೇಲೆ ಎರಡು ದಾರ ತೆಗೆದುಕೊಂಡು ಬೀಡ್ ಬ್ಯಾಕ್ ಇರೋ ದಾರದಲ್ಲಿ ಎರಡರಲ್ಲೊಂದು ಎರಡರಲ್ಲೊಂದು ತಿರ್ಗಾ ಎರಡರಲ್ಲೊಂದು, ಮತ್ತೆ ಸೂಜಿ ಮೇಲೆ ಎರಡು ದಾರ, ಎರಡರಲ್ಲೊಂದು ತಿರ್ಗಾ ಎರಡರಲ್ಲೊಂದು ಎರಡರಲ್ಲೊಂದು, ಮತ್ತೆ ಸೂಜಿ ಮೇಲೆ ಎರಡು ದಾರ, ಬ್ಯಾಕ್ ಸೈಡ್ ಹೋಗಿ ಮತ್ತೆ ದಾರ ತೆಗೆದುಕೊಂಡು ಬಂದು ಎರಡರಲ್ಲೊಂದು ಎರಡರಲ್ಲೊಂದು ಎರಡರಲ್ಲೊಂದು, ಇದೇ ರೀತಿಯಾಗಿ ಫುಲ್ ಆರ್ಚ್ ಕಂಪ್ಲೀಟ್ ಮಾಡಬೇಕು ಫ್ರೆಂಡ್ಸ್. ಟ್ವೆಂಟಿ ಆರ್ಚ್ ಕಂಬಸ್ ಬರುತ್ತೆ. ಫುಲ್ ಆರ್ಚ್ ಆಗಬೇಕಂದ್ರೆ ಟ್ವೆಂಟಿ ಕಂಬಸ್ ಬರುತ್ತೆ ಫ್ರೆಂಡ್ಸ್. ಟ್ವೆಂಟಿ ಏಯ್ಟಿ ನಿಮಗೆ ಸ್ಪೇಸ್ ಎಷ್ಟಿದೆ ನೋಡಿಕೊಂಡು ನೀವು ಹಾಕ್ಕೋಬೇಕು ಫ್ರೆಂಡ್ಸ್. ನನಗೆ ಇದು ಬ್ಯಾಕ್ ಸೈಡ್ ದಾರ ಜಾಸ್ತಿ ಇರೋದ್ರಿಂದ ನಾನು ಟ್ವೆಂಟಿನ ಕಂಬಸ್ನ ನಾನು ಬರೋ ರೀತಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕುವಂಥ ಪ್ರತಿ ವೀಡಿಯೋಸು ನಿಮಗೆ ಬರುತ್ತೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಈ ರೀತಿ ಈ ರೀತಿಯಾಗಿಯೇ ನಾನು ಫುಲ್ ಆರ್ಚನ್ನ ಕಂಪ್ಲೀಟ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನಾನು ತುಂಬ ಸ್ಲೋ ಆಗಿ ತೋರಿಸಿದ್ದೀನಿ, ಸ್ಪೀಡ್ ಮಾಡಲಿಕ್ಕೆ ಹೋಗಲಿಲ್ಲ, ಯಾಕೆಂದರೆ ಅರ್ಥ ಆಗಲ್ಲ ಕೆಲವೊಬ್ಬರಿಗೆ ಅಂತ ಹೇಳಿಬಿಟ್ಟು ಸ್ವಲ್ಪ ಸ್ಪೀಡ್ ಮಾಡಬೇಕು ಅಂದ್ಕೊಂಡೆ. ಬಟ್ ಆಮೇಲೆ ಅಂದ್ಕೊಂಡೆ ನಾನು ಸ್ಪೀಡ್ ಮಾಡಿದರೆ ಇದು ವೇಸ್ಟು, ನಾನು ವೀಡಿಯೋ ಮಾಡಿನೂ ಅಂತ, ಹಾಗಾಗಿ ಸ್ಪೀಡ್ ಮಾಡಲಿಕ್ಕೆ ಹೋಗಿಲ್ಲ ಫ್ರೆಂಡ್ಸ್. ಯಾರೂ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದರೆ ಅರ್ಥ ಆಗೋದಿಲ್ಲ ಫ್ರೆಂಡ್ಸ್. ಸೇಮ್ ಇದೇ ಟ್ರಿಕ್ಕಲ್ಲಿ ನಾವು ಫುಲ್ ಆರ್ಚಸ್ನ ಕಂಪ್ಲೀಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಸ್ಯಾರಿ ಫುಲ್ಲು ನಾವೆಷ್ಟು ಬೀಡ್ ಹಾಕ್ತೀವೋ ಅಷ್ಟು ಆರ್ಚಸ್ನ ನಾವು ಈ ರೀತಿ ಹಾಕ್ಕೊಳ್ತಾ ಹೋಗಬೇಕು ಫ್ರೆಂಡ್ಸ್. ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಫ್ರೆಂಡ್ಸ್. ನೀವು ಫುಲ್ಲು ಲಾಸ್ಟಲ್ಲಿ ನೋಡಿದ್ರೆ ನಿಜವಾಗ್ಲೂ ನಿಮ್ಮ ನಮ್ಮ ಸ್ಯಾರಿಗೂ ನಾವು ಒಂದು ಹಾಕ್ಕೋಬೇಕಲ್ವ, ಈ ರೀತಿ ಡಿಸೈನ್ ಚೆನ್ನಾಗಿದೆ ಅಂತ ಅನಿಸುತ್ತೆ ಫ್ರೆಂಡ್ಸ್. ಆ ರೀತಿ ಗ್ರ್ಯಾಂಡ್ ಲುಕ್ ಇದೆ. ಸ್ವಲ್ಪ ಲೇಟ್ ಆಗುತ್ತೆ, ಬಟ್ ಲುಕ್ಕೂ ಚೆನ್ನಾಗಿರುತ್ತೆ ಅಲ್ವಾ? ಹಾಗಾಗಿ ಈ ಲುಕ್ ತುಂಬ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇದೆ ಫ್ರೆಂಡ್ಸ್. ನೀವು ನಿಮ್ಮೊಂದು ಸ್ಯಾರಿಗೆ ಟ್ರೈ ಮಾಡಿ.
ಪ್ರತಿಯೊಂದು ಆರ್ಚ್ ಹಾಕುವಾಗಲೂ ಎಣಿಸ್ಕೊಳ್ತಾ ಹೋಗಿ. ನೀವು ಆರ್ಚ್ ಇದಿಷ್ಟಕ್ಕೆ ಕಂಪ್ಲೀಟ್ ಮಾಡೋರು ಮಾಡ್ಕೋಬೋದು, ಮತ್ತು ಮೇಲೊಂದು ಸ್ಟೆಪ್ ಬೇಕು ಅನ್ನೋರು ಮಾಡ್ಕೋಬೋದು. ನಾನಿಲ್ಲಿ ಮೇಲೆ ಸ್ಟೆಪ್ ಹಾಕೋದ್ರಿಂದ ನಾನಿಲ್ಲಿ ಪರ್ಫೆಕ್ಟಾಗಿ ಎಲ್ಲ ಆರ್ಚಸ್ನು ನಾನು ಎಣಿಸ್ಕೊಳ್ತಾನೆ ಹಾಕೋದು ಫ್ರೆಂಡ್ಸ್. ಬರೀ ಇಲ್ಲಿಗೆ ಫಿನಿಶ್ ಮಾಡ್ತೀನಿ, ಮತ್ತೆ ಮೇಲೆ ಏನು ಬರಲ್ಲ ಅಂದರೆ ನಾವು ಇದನ್ನು ಎಣಿಸ್ಕೊಳ್ದಂಗೆ ಒಂದು ಹತ್ತೊಂಬತ್ತು, ಒಂದು ಇಪ್ಪತ್ತು, ಒಂದು ಹದಿನೆಂಟು ಈ ರೀತಿ ಹಾಕೋಬೋದು. ಯಾಕೆಂದರೆ ಮೇಲೆ ಆರ್ಚಸ್ಸು ಎಡವಟ್ಟು ಕಾಣೋದಿಲ್ಲ. ಬಟ್ ನಾವು ಮೇಲೊಂದು ಹಾಕ್ತೀವಿ ಅಂದಾಗ ನಾವು ಯಾವಾಗಲೂ ಎಣಿಸ್ಕೊಂಡೇ ಹಾಕಬೇಕು ಫ್ರೆಂಡ್ಸ್. ಎಣಿಸ್ಕೊಳ್ಳಿಲ್ಲ ಅಂತಂದರೆ ಎಡವಟ್ಟು ಆಗಿಬಿಡುತ್ತೆ. ಹಾಗಾಗಿ ನಾನು ಪ್ರತಿ ಮೇಲೊಂದು ಸ್ಟೆಪ್, ಇವಾಗ ಒಂದು ಆರ್ಚ್ ಆದಮೇಲೆ ಮೇಲೆ ಯಾವುದೇ ಸ್ಟೆಪ್ ಆಗಿರಲಿ, ಯಾವುದೇ ಸ್ಯಾರಿಗಾಗಲಿ, ಇದೇ ಡಿಸೈನ್ ಅಂತ ಅಲ್ಲ ಫ್ರೆಂಡ್ಸ್, ಒಂದು ಆರ್ಚ್ ಹಾಕಿ ನಾನು ಕುಚ್ಚು ಹಾಕ್ತೀನಿ ಅಂದರೆ ಎಣಿಸೋ ಅವಶ್ಯಕತೆ ಏನಿಲ್ಲ. ಬಟ್ ಮತ್ತೆ ಮೇಲೆ ಆರ್ಚ್ ಮೇಲೆ ಮತ್ತೆ ಒಂದು ಆರ್ಚ್ ಬರುತ್ತೆ ಅನ್ಕೊ ಅಂದ್ರಿ ಅಂದರೆ, ಮತ್ತೊಂದು ಸ್ಟೆಪ್ ಬರುತ್ತೆ ಅಂದ್ಕೊಂಡ್ರೆ, ಹಾಕಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ಎಣಿಸ್ಬಿಟ್ಟೆ ಹಾಕಿ, ಇಲ್ಲಾಂದರೆ ಅದು ಪರ್ಫೆಕ್ಟಾಗಿ ಕಾಣೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ಇವಾಗ ನಾನು ಫೈವ್ ಚೈನ್ದು ಒಂದು ಲಾಕ್ ಮಾಡಿದ್ವಲ್ಲ, ಅಲ್ಲಿಗೆ ಇದನ್ನು ಲಾಕ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಂತರ ಫೈವ್ ಚೈನ್ಗೆ five chain, two three four five, five chain, ಮತ್ತು ಫೈವ್ ಚೈನ್ ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕು ಫ್ರೆಂಡ್ಸ್. ನಂತರ ತಿರ್ಗಾ ಸೂಜಿ ಮೇಲೆ ಎರಡು ದಾರ ತೆಗೆದುಕೋಬೇಕು ಫ್ರೆಂಡ್ಸ್. ನೋಡಿ ಈ ಆರ್ಚು ಎಷ್ಟು ದೊಡ್ಡದಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಎಳೆ ಎಳೆ ಎಲ್ಲ ಎಷ್ಟು ನೀಟ್ನೆಸ್ಸಾಗಿ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್. ಇವಾಗಲೂ ನಾನು ಈ ಸೀರೆ ಫುಲ್ ಇದೇ ರೀತಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನಿವಾಗ ಸ್ಯಾರಿ ಫುಲ್ ಫಿನಿಶ್ ಮಾಡಿ ತೋರಿಸ್ತಿದ್ದೀನಿ. ಲಾಸ್ಟಲ್ಲಿ ಮೂರು ಫೈವ್ ಚೈನ್ ಬಂದಿತ್ತು ಫ್ರೆಂಡ್ಸ್, ಹಾಗಾಗಿ ಇಲ್ಲಿ ಎರಡು ಉಳ್ಕೊಂಡಿದೆ. ಪರವಾಗಿಲ್ಲ, ಈ ಥರ ಆಗುತ್ತೆ, ಒಂದೇ ಸಮನೆ ಬರೋದಿಲ್ಲ ಫ್ರೆಂಡ್ಸ್. ನಂತರ ನಾನು ಸ್ಯಾರಿ ಕಲರ್ ಮೆಶೆ ಕಲರ್ ದಾರ ತೆಗೆದುಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಸ್ಯಾರಿ ಡಬಲ್ ಶೈನಿಂಗ್ ಇರೋದ್ರಿಂದ ನಾನು ಈ ಕಲರ್ನ ಚೂಸ್ ಮಾಡ್ಕೊಂಡಿದ್ದೀನಿ. ಇವಾಗ ಮೊದಲು ಸ್ಯಾರಿಗೆ ಒಂದು ಲಾಕ್ ಮಾಡ್ಕೋಬೇಕು ಫ್ರೆಂಡ್ಸ್ ನಾವು ಈ ರೀತಿಯಾಗಿ. ನಂತರ ಪಕ್ಕದಲ್ಲಿ ನಾವು ಒಂದು ಹಾಕ್ಕೊಂಡಿದ್ದೀವಲ್ಲ ಅಲ್ಲಿಗೆ ಫೈವ್ ಚೈನ್ನ ನಾವು ಹಾಕ್ಕೋಬೇಕು ಫ್ರೆಂಡ್ಸ್. ಫೈವ್ ಚೈನ್ ಆ ಜಾಗಕ್ಕೆ ಫೈವ್ ಚೈನ್ ಫೈವ್ ಚೈನ್ನ ಲಾಕ್ ಫೈವ್ ಚೈನ್ ಜಾಗದಲ್ಲೇ ನಾವು ಲಾಕ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನಂತರ ಫೈವ್ ಚೈನಲ್ಲಿ ಫೈವ್ ಚೈನ್ ಲಾಕ್ ಆದಮೇಲೆ ಈ ರೀತಿ ಕಾಣುತ್ತೆ ಫ್ರೆಂಡ್ಸ್. ಜಸ್ಟ್ ಫೈವ್ ಚೈನ್ ಅಷ್ಟೇ ಅಲ್ವಾ, ಈ ರೀತಿ. ನಂತರ ಸೂಜಿ ಮೇಲೆ ಒಂದು ದಾರ ತೆಗೆದುಕೊಂಡು, ಫಸ್ಟು ನಾವು ಸೂಜಿ ಮೇಲೆ ಒಂದು ದಾರ ತೆಗೆದುಕೊಂಡು ಪಕ್ಕದಲ್ಲಿರುವಂಥ ಹೋಲ್ ಇದೆಯಲ್ಲ, ಫಸ್ಟ್ ಒಂದು ಹೋಲಲ್ಲಿ ಹೋಲ್ ಹಾಕ್ಕೊಂಡು ಎರಡರಲ್ಲೊಂದು, ತಿರ್ಗಾ ಎರಡರಲ್ಲೊಂದು ಮಾಡಿಕೊಂಡು ಸೂಜಿ ಮೇಲೆ ಮೂರು ಒನ್ ಟೂ ತ್ರೀ ಮೂರು ಚೈನ್ ಹಾಕ್ಕೊಂಡು ಬ್ಯಾಕ್ ಸೈಡ್ ಒಂದು ಕಂಬ ಆಗಿದೆಯಲ್ಲ, ಆ ಕಂಬದ ಬ್ಯಾಕ್ ಸೈಡ್ ಹೋಗಿ ದಾರ ತೆಗೆದುಕೊಂಡು ಬಂದು ಲಾಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಇವಾಗ ಇಲ್ಲಿ ಒಂದು ರೋಸ್ ಪೆಟಲ್ ಥರ ಕಾಣುತ್ತೆ ಫ್ರೆಂಡ್ಸ್, ಸ್ವಲ್ಪ ಆದಮೇಲೆ ಕಾಣುತ್ತೆ. ಸೂಜಿ ಮೇಲೆ ಒಂದು ದಾರ, ಪಕ್ಕದಲ್ಲೇ ಇರುವಂತಹ ಪಕ್ಕದಲ್ಲೇ ಇರೋ ಹೋಲಿಗೆ ಒಂದು ಹೋಲಲ್ಲಿ ಸೂಜಿ ದಾರ ತೆಗೆದುಕೊಂಡು ಬಂದು ಎರಡರಲ್ಲೊಂದು ಎರಡರಲ್ಲೊಂದು ಲಾಕ್ ಮಾಡಿಕೊಂಡು ನಂತರ ತ್ರೀ ಚೈನ್ ಹಾಕ್ಕೋಬೇಕು ಫ್ರೆಂಡ್ಸ್. ತ್ರೀ ಚೈನ್ ಆದಮೇಲೆ ಬ್ಯಾಕ್ ಸೈಡ್ ಇರುವಂಥ ಕಂಬದಲ್ಲಿ ಹೋಗಿ ದಾರ ತೆಗೆದುಕೊಂಡು ಬಂದು ಲಾಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಲಾಕ್ ಮಾಡಿದಾಗ ಅಲ್ಲಿ ಒಂದು ರೋಸ್ ಪೆಟಲ್ ಬರುತ್ತೆ ಫ್ರೆಂಡ್ಸ್, ನೋಡಿ ಈ ರೀತಿ. ನಂತರ ಸೂಜಿ ಮೇಲೆ ದಾರ ಮತ್ತೆ ಪಕ್ಕದಲ್ಲೇ ಇರುವಂತಹ ಹೋಲಲ್ಲಿ ಒಂದು ದಾರ ತೆಗೆದುಕೊಂಡು ಬಂದು ಎರಡು ಲಾಕ್ ಮಾಡಿಕೊಂಡು ಮತ್ತೆ ಮೂ ಒನ್ ಟೂ ತ್ರೀ ಮೂರು ಚೈನ್ ಹಾಕ್ಕೊಂಡು ಬ್ಯಾಕ್ ಸೈಡ್ ಕಂಬದ ಬ್ಯಾಕ್ ಸೈಡ್ ಹೋಗಿ ದಾರ ತೆಗೆದುಕೊಂಡು ಬಂದು ಅದನ್ನು ಲಾಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಮತ್ತೆ ದಾರ ತೆಗೆದುಕೋಬೇಕು ಸೂಜಿ ಮೇಲೆ ದಾರ ಮತ್ತೆ ಪಕ್ಕದಲ್ಲಿ ಎರಡು ದಾರ ಪಕ್ಕ ಇರೋ ಆರ್ಚ್ ಮಾಡಿರೋ ಮೇಲ್ಗಡೆ ಹೋಲ್ ಕಾಣುತ್ತಲ್ಲ, ಆ ಹೋಲಲ್ಲಿ ನಾವು ಅದೇ ಹೋಲಲ್ಲಿ ನಾವು ಇವಾಗ ದಾರ ನಾವು ಇವಾಗ ಆರ್ಚ್ ಹಾಕ್ಕೊಳ್ತಾ ಹೋಗ್ತಾ ಇರೋದು ಫ್ರೆಂಡ್ಸ್.
ಮೊದಲೇ ನಾವು ಸೂಜಿ ಮೇಲೆ ದಾರ ತಗೊಂಡು
ಅದೇ ಹೋಲಲ್ಲಿ ನಾವು ದಾರ ತೆಗೆದುಕೊಳ್ಬೇಕು. ಇಲ್ಲಿ ಒಂದು ರೋಸ್ ಪೆಟಲ್ ಆದ ಮೇಲೆ ತಿರ್ಗಾ ಸೂಜಿ ಮೇಲೆ ದಾರ ಮತ್ತೆ ಪಕ್ಕದಲ್ಲಿರುವಂಥ ಹೋಲ್ಗೆ ಹೋಗಿ ದಾರ ತೆಗೆದುಕೊಂಡು ಬಂದು ಮತ್ತೆ ಸೂಜಿ ಮೇಲೆ ಮೂರು ಚೈನ್ ಹಾಕ್ಕೊಂಡು ಕಂಬದ ಬ್ಯಾಕ್ ಸೈಡ್ ಹೋಗಿ ದಾರ ತೆಗೆದುಕೊಂಡು ಬಂದು ಲಾಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದೇ ಥರ ಫುಲ್ ಆರ್ಚ್ ನಾವು ಫಿನಿಶ್ ಮಾಡ್ಕೋಬೇಕು ಫ್ರೆಂಡ್ಸ್. ತುಂಬ ಈಸಿ ಇದೆ, ಬಟ್ ಒಂದು ಟೈಮ್ ನೀಟಾಗಿ ನೋಡ್ಕೋಬೇಕು ವಿಡಿಯೋ. ಅದಕ್ಕೆ ನಾನು ಹೇಳಿದ್ದು ಸ್ಕಿಪ್ ಮಾಡಬೇಡಿ ಅಂತ, ಇಲ್ಲಾಂದರೆ ಅರ್ಥ ಆಗೋಲ್ಲ ಫ್ರೆಂಡ್ಸ್ ಯಾವ ರೀತಿ ಅಂತ. ಇದೇ ರೀತಿಯಾಗಿ ನಾವು ಈ ಆರ್ಚ್ ಫುಲ್ ಹೋಲ್ ಒಂದು ಹೋಲನ್ನು ನಾವು ಖಾಲಿ ಬಿಡಬಾರ್ದು ಫ್ರೆಂಡ್ಸ್. ಹದಿನೆಂಟು ಇಲ್ಲ ಹದಿನೇಳು ಬರುತ್ತೆ ಫ್ರೆಂಡ್ಸ್, ಯಾಕೆಂದರೆ ನಾವು ಆ ಕಡೆ ಲಾಸ್ಟ್ ಈ ಕಡೆ ಲಾಸ್ಟ್ ಇರುತ್ತಲ್ಲ, ಅಲ್ಲಿಗೆ ನಾವು ಹಾಕ್ಕೊಂಡಿರಲ್ಲ, ಹಾಗಾಗಿ ಹದಿನೇಳು ಇಲ್ಲ ಹದಿನೆಂಟು ಅಂತೂ ಬಂದೇ ಬರುತ್ತೆ. ನನಗೆ ಕೆಲವೊಂದೊಂದು ಆರ್ಚಿಗೆ ಹದಿನೆಂಟು ಬಂದಿದೆ, ಕೆಲವೊಂದೊಂದು ಆರ್ಚಿಗೆ ಹತ್ತೊಂಬತ್ತು ಪೆಟಲ್ ರೋಸ್ ಪೆಟಲ್ಗಳು ಬಂದಿದ್ದಾವೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಈ ಆರ್ಚ್ ಫುಲ್ ಇದೇ ರೀತಿಯಾಗಿ ನಾವು ಫುಲ್ ಫಿಲ್ ಮಾಡ್ಕೋಬೇಕು ಫ್ರೆಂಡ್ಸ್. ಈ ಪೆಟಲ್ನ ಲಾಸ್ಟಲ್ಲಿ ತುಂಬ ಗ್ರ್ಯಾಂಡ್ ಲುಕ್ ಅಂತ ನಾನು ಮೊದಲೇ ಹೇಳ್ದಾಗೆ ತುಂಬ ಚೆನ್ನಾಗಿ ಲಾಸ್ಟಲ್ಲಿ ಕಾಣುತ್ತೆ ಫ್ರೆಂಡ್ಸ್. ಈ ಬ್ಯಾಕ್ ಸೈಡ್ ಹೋಗ್ಬಿಟ್ಟು ದಾರ ತೆಗೆದುಕೊಂಡು ಬಂದು ಲಾಕ್ ಮಾಡ್ಕೊಳ್ಳೋದು ತುಂಬ ಈಸಿ ಇದೆ ಫ್ರೆಂಡ್ಸ್. ಬಟ್ ಒಂಚೂರು ನೋಡ್ಕೊಳ್ಳೋ ತನಕ ಕಷ್ಟ ಅಂತ ಅನಿಸುತ್ತೆ ಅಷ್ಟೇ. ಟೂ ತ್ರೀ ಇನ್ನೊಬ್ಬರ ಕೈಲಿ ದುಡ್ಡು ಕೊಟ್ಟು ಹಾಕ್ಸೋದಕ್ಕಿಂತ ನಾವೇ ಈ ರೀತಿ ಕಲಿತು ಹಾಕ್ಕೊಂಡ್ರೆ ನಮಗೆ ತುಂಬ ಖುಷಿ ಇರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ ಆರ್ಚು ಕಾಣ್ತಾ ಇದೆ. ನೆಕ್ಸ್ಟ್ ನಾವು ಲಾಸ್ಟಲ್ಲಿ ಒಂದು ಹೋಲ್ ಇದೆ ಅಲ್ಲ ಫ್ರೆಂಡ್ಸ್, ಆ ಹೋಲಿಗೆ ನಾವು ಇದನ್ನು ಸೂಜಿ ಮೇಲೆ ದಾರ ತೆಗೆದೇನೆ ಒಂದು ಲಾಕ್ನ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಸೂಜಿ ಮೇಲೆ ದಾರ ತಗೋಬಾರ್ದು. ನಂತರ ಮತ್ತೆ ಪಕ್ಕದಲ್ಲಿರೋ ಒಂದು ಫೈವ್ ಚೈನ್ದು ಲಾಕ್ ಇರುತ್ತಲ್ಲ, ಆ ಲಾಕಲ್ಲಿ ಮತ್ತೆ ಒಂದು ಲಾಕ್ ಮಾಡಿಕೊಂಡು ಮತ್ತೆ same five chain one two three four five five ಚೈನಿಂದ lock ಮಾಡ್ಕೋಬೇಕು. ಫೈವ್ ಚೈನು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು ಫ್ರೆಂಡ್ಸ್. ತಿರ್ಗಾ ಮತ್ತೆ ಲಾಕ್ ಆದಮೇಲೆ ಸ್ಟಾರ್ಟಲ್ಲಿ ಒಂದು ಲಾಕ್, ಆಮೇಲೆ ಸೂಜಿ ಮೇಲೆ ಒಂದು ದಾರ, ಪಕ್ಕದಲ್ಲಿರುವಂಥ ಹೋಲಲ್ಲಿ ದಾರ ತೆಗೆದುಕೊಂಡು ಬಂದು ಎರಡು ಸ ಒಂದು ಸಾರಿ ಒಂದು ಮತ್ತು ಒಂದು ಸಾರಿ ಲಾಕ್, ಒನ್ ಟೂ ತ್ರೀ, ಕಂಬದ ಬ್ಯಾಕ್ ಸೈಡ್ ಹೋಗಿ ದಾರ ತೆಗೆದುಕೊಂಡು ಬಂದು ಲಾಕ್, ಮತ್ತು ಸೂಜಿ ಮೇಲೆ ದಾರ, ಪಕ್ಕದಲ್ಲೇ ಇರುವಂಥ ಹೋಲಲ್ಲಿ ಹೋಗಿ ದಾರ ತೆಗೆದುಕೊಂಡು ಬಂದು ಎರಡರಲ್ಲೊಂದು ಎರಡರಲ್ಲೊಂದು, ಮತ್ತು ಒನ್ ಟೂ ತ್ರೀ, ಮತ್ತು ಬ್ಯಾಕ್ ಸೈಡ್ ಹೋಗಿ ಕಂಬದ ಬ್ಯಾಕ್ ಸೈಡ್ ಹೋಗಿ ದಾರ ತೆಗೆದುಕೊಂಡು ಬಂದು ಈ ರೀತಿ ಲಾಕ್. ಪ್ರತಿಯೊಂದು ಆರ್ಚನ್ನು ಪ್ರತಿಯೊಂದು ಹೋಲಲ್ಲೂ ನಾವು ಇದೇ ರೀತಿ ಕಂಬ ಮತ್ತು ಫ್ಲವರ್, ಕಂಬ ಮತ್ತು ಫ್ಲವರ್, ಅದೇ ಕಂಬಕ್ಕೆ ಒಂದು ಫ್ಲವರ್, ಅಥವಾ ನೀವು ಫ್ಲವರ್ನ ಒಂದು ಕಂಬ ಬಿಟ್ಬಿಟ್ಟು ಒಂದು ಫ್ಲವರ್ ಮಾಡ್ಕೋಬೋದು, ಫುಲ್ ಫ್ಲವರ್ನು ಮಾಡ್ಕೋಬೋದು. ಇಲ್ಲ ಅಂದರೆ ಬರೀ ಫ್ಲವರ್ ಯಾವುದು ಹಾಕದೆ ಬರೀ ಕಂಬನೇ ಮಾಡ್ಕೊತ ಹೋಗ್ಬೋದು, ಅಥವಾ ಬರೀ ಚ ಮೇಲ್ಗಡೆ ಬರೀ ಚೈನ್ ಹಾಕ್ಕೊತ ಹೋಗ್ಬೋದು. ಇದರಲ್ಲಿ ಹಲವಾರು ವಿಧಗಳಿದ್ದಾವೆ ಫ್ರೆಂಡ್ಸ್. ಬಟ್ ನಾವು ತಲೆ ಓಡಿಸ್ಬೇಕು ಅಷ್ಟೇ. ಬಟ್ ನನಗೆ ಈ ರೀತಿ ಹಾಕ್ಕೊಳ್ಳೋದು, ಈ ಸ್ಯಾರಿ ಸ್ವಲ್ಪ ಕಾಸ್ಟ್ಲಿ ಇರೋದ್ರಿಂದ ಈ ರೀತಿ ಲುಕ್ ಕೊಡುತ್ತೆ ಅಂತ ಅನ್ನಿಸ್ತು ಫ್ರೆಂಡ್ಸ್. ಹಾಗಾಗಿ ನಾನು ಈ ರೀತಿ ಆರ್ಚನ್ನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಿಮಗೆಲ್ಲ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಈ ರೀತಿಯಾಗಿ ನಾನು ಸ್ಯಾರಿ ಫುಲ್ ಫಿನಿಶ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದು ಕುಚ್ಚು ಹಾಕಿದ್ರು ಓಕೆ, ಹಾಕ್ತಾ ಇದ್ರು ಓಕೆ, ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಬಟ್ ನಾನು ಕುಚ್ಚನ್ನ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಅಂದರೆ ಸಿಂಪ್ ಸಿಂಪಲ್ ಆಗಲ್ವಾ, ಅತಿ ದಪ್ಪನೂ ಅಲ್ಲ ಅತಿ ಸಣ್ಣನೂ ಅಲ್ಲ ಅನ್ನೋ ಥರ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಈ ರೀತಿ ಸ್ಟಾರ್ಟಿಂಗಲ್ಲಿ ನಾನು ಒಂದು ಬ್ಲೂ ಕಲರ್ ದಾರನ ತೆಗೆದುಕೊಂಡು ಸ್ಯಾರಿ ಕಲರೇ ಫ್ರೆಂಡ್ಸ್, ಎರಡೂ ನಾನು ಸ್ಯಾರಿ ಕಲರೇ ಹಾಕಿದ್ದೀನಿ. ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಒಂದು ಆ ಕಲರು, ಒಂದು ಬ್ಲೂ ಕಲರು, ಒಂದು ಮೆರೂನ್ ಕಲರ್ನ ನಾನು ಇದರಲ್ಲಿ ಕುಚ್ಚನ್ನ ಹಾಕಿದ್ದೀನಿ ಫ್ರೆಂಡ್ಸ್. ಲಾಸ್ಟಲ್ಲಿ ತುಂಬ ಲುಕ್ ಕೊಡುತ್ತೆ ಅಂತ ಹೇಳಿ ಅದೊಂದು ಇದೊಂದು ಕಲರ್ ಹಾಕಿದ್ದೀನಿ. ಯಾಕೆಂದರೆ ಬರೇ ಒಂದೇ ಕಲರ್ ಆದರೆ ಅಷ್ಟು ಚೆನ್ನಾಗಿ ಕಾಣಲ್ಲ ಅಂತ ಅನ್ನಿಸ್ತು ಫ್ರೆಂಡ್ಸ್. ಹಾಗಾಗಿ ನಾನು ಅದೊಂದು ಕಲರ್ ಇದೊಂದು ಕಲರ್ನ ಆ್ಯಡ್ ಮಾಡಿದ್ದೀನಿ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಹಾಕ್ಕೋಬೋದು. ಸ್ವಲ್ಪ ಸಣ್ಣಕ್ಕೆ ಇರಲಿ ಅಂತ ಕುಚ್ಚನ್ನ ನಾನು ತುಂಬ ಸಣ್ಣದಾಗಿ ಮತ್ತು ಜಾಸ್ತಿ ದಪ್ಪನೂ ಕಟ್ಟಿಲ್ಲ ಫ್ರೆಂಡ್ಸ್. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಕಟ್ಕೋಬೋದು. ಕೆಲವೊಬ್ಬೊಬ್ಬರು ಸೂಜಿಲಿ ಥ್ರೆಡ್ನ ಏರ್ಸ್ಕೊಂಡು ಕಟ್ಟುತ್ತಾರೆ, ಬಟ್ ನನಗೆ ಇದು ಯಾವಾಗಲೂ ಕಂಫರ್ಟಬಲ್. ನಾನು ಯಾವಾಗಲೂ ಇದೇ ರೀತಿ ಕಟ್ಟೋದು. ಲಾಸ್ಟಲ್ಲಿ ಗಂಟಿಗೆ ಗ್ಲೂ ಹಾಕ್ಬಿಡ್ತೀನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಈ ಸ್ಯಾರಿ ಕುಚ್ಚು ಕಾಣ್ತಾ ಇದೆ. ನಿಮಗೆಲ್ಲ ಹೇಗೆ ಅನ್ನಿಸ್ತು ನೋಡಿ. ನನಗಂತೂ ತುಂಬ ಲುಕ್ ಕೊಡ್ತಾಯಿತ್ತು ಫ್ರೆಂಡ್ಸ್ ಸ್ಯಾರಿ, ಇಷ್ಟೊಂದು ಅಗಲವಾಗಿ. ಆಮೇಲೆ ನಾನು ಇದೇ ಸ್ಯಾರಿಗೆ ಬ್ಲೌಸ್ನ ಎಂಬ್ರಾಯ್ಡ್ ಮಾಡಿದ್ದೆ ಫ್ರೆಂಡ್ಸ್, ಆ ವಿಡಿಯೋನೂ ಹಾಕಿದ್ದೀನಿ. ಇದು ಹೊಲಿಸಿರುವಂತಹ ಬ್ಲೌಸು ಹೊಲಿಸಾದ್ಮೇಲೆ ಈ ರೀತಿ ಕಾಣ್ತಾ ಇತ್ತು ಫ್ರೆಂಡ್ಸ್. ಅದಕ್ಕೆ ನಾನು ಅದನ್ನು ಅದರದ್ದನ್ನು ಇದರಲ್ಲೇ ಸೇಮ್ ಬ್ಲೌಸ್ ವಿತ್ ಸ್ಯಾರಿದು ವಿಡಿಯೋ ಲಾಸ್ಟಲ್ಲಿ ಕೊಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಈ ರೀತಿ ಡಿಪ್ ಬ್ಯಾಕ್ ಸೈಡ್ ಡಿಪ್ ಈ ರೀತಿ ಕಾಣ್ತಾ ಇದೆ. ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you very much.